ನಿನ್ನೆ ರಾತ್ರಿ ಪವರ್ ಬ್ಯಾಂಕಲ್ಲಿ ಚಾರ್ಜ್ ಇರಲಿಲ್ಲ, ಫುಲ್ ಆಗೈತೆ. ಇವಾಗ ಪವರ್ ಬ್ಯಾಂಕನ್ನು ತೆಗೆದ್ಬಿಟ್ಟು <clears throat> ಬ್ಯಾಗಿಗೆ ಇಟ್ಕೊಳ್ಳೋಣ.
I'm feeling it. My bones telling me.
ಸರಿ ಅಮ್ಮ, ಬರ್ತೀನಿ. ಹಾಂ, ಚಲೋ ಗಾಯ್ಸ್, ಗಾಡಿನ ಆ್ಯಕ್ಚುಲಿ ಮನೆ ಒಳಗಡೆನೆ ಸ್ಟಾರ್ಟ್ ಮಾಡ್ಕೊತಿದ್ದೆ. ಬಟ್ ಒಂದು ರೀಸನ್ನು, ನಮ್ಮಪ್ಪ ಮಲಗಿದ್ರ, ಸೊ ಅವರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೊರಗಡೆ ಬಂದು ಸ್ಟಾರ್ಟ್ ಮಾಡಿದೆ. ಅಫಿಷಿಯಲ್ ಆಗಿ ವ್ಲಾಗನ್ನ welcome ಮಾಡೇ ಇಲ್ಲ. Hey guys, welcome back to new vlog. Last ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ ಗಾಯ್ಸ್, ನಾಳೆ ಬೆಳಗ್ಗೆ 7 ಗಂಟೆಗೆ ಒಂದು ಸರ್ಪ್ರೈಸ್ ಇರುತ್ತೆ ಅಂತ. ಬಟ್ ಇವಾಗಲೇ ಟೈಮು ನೋಡಿ ಇಲ್ಲಿ 6:25 ಆಗೈತೆ ಟೈಮು. ಎಸ್, ನಾನು ಅನ್ಕೊಂಡಿರೋ ಟೈಮ್ಗಿಂತ ಬೇಗನೆ ಹೊಲ್ಟಿದ್ದೀನಿ ಗೈಸ್. ಬಟ್ ಅಲ್ಲಿ ಏನು ಕತೆ ಅಂತ ಗೊತ್ತಿಲ್ಲ. ಈಗ ನಾನು ಡೈರೆಕ್ಟ್ ಈಗ ನಮ್ಮ ರಾಘವ್ರ ಮನೆ ಕಡೆಗೆ ಈಗ ಹೋಗ್ತಿದ್ದೀನಿ. ಇವತ್ತಿನ ರೈಡು ಎಲ್ಲಿಗೆ ಅಂತ ಇನ್ನ ಮುಂದಕ್ಕೆ ಹೇಳ್ತೀನಿ ಗೈಸ್, ಅಥವಾ ನಿಮ್ಮ ತಮ್ಮನೇಲಿ ನೋಡೇ ಗೊತ್ತಿದ್ರು ಗೊತ್ತಿರ್ಬೋದು. ಬೆಳಗ್ಗೆ ಖಾಲಿ ರೋಡು ಗುರು. ಬೆಳಗ್ಗೆ ಹಂಗೆ ರೈಡ್ ಶುರು ಮಾಡ್ತೀವಲ್ಲ, ಅದ್ರ ಫೀಲಿಂಗೇ ಬೇರೆ ಗುರು. ಇಲ್ಲೊಂದು ಅಂಶ ಹಾಕೋರೆ ಗುರು, ಊರಗಳ ಹಾಕೋರೆ ನೋಡ್ರಿ ಇಲ್ಲಿ. ಅಯ್ಯೋ ಸ್ವಾಮಿ, ಇಲ್ಲೊಂದು ಹಾಕೋರೆ, ಇಲ್ಲೊಂದು ಹಾಕೋರೆ ನೋಡ್ರಿ ಇಲ್ಲಿ. ಮತ್ತೆ ಇಲ್ಲಷ್ಟೇ ಊರಗಳ. ಅಯ್ಯೋ ಸ್ವಾಮಿ, ಗಾಡಿ ಹಿಂಗೆ ಸ್ಟಾರ್ಟಲ್ಲಿರಲಿ, ಏನಕ್ಕೆ ಅಂದರೆ ಸ್ವಲ್ಪ ಗಾಡಿ ಹೀಟ್ ಆಗಲಿ.
ಇದು 2 ನಿಮಿಷ.
ಇಲ್ಲಿ ಕೆಳಗಡೆ ಬಂದಿದ್ದೀನಿ, ಬೇಗ ಬನ್ನಿ. ಹಾಂ ಗೈಸ್, ಕೈ ಕೋಲ್ಡ್ ಆಗ್ತಿರೋದ್ರಿಂದ ಸ್ವಲ್ಪ ಇಂಜಿನ್ ಹತ್ರ ಹಿಂಗೆ ಬೆಚ್ಚಗೆ ಮಾಡ್ಕೊಳ್ಳೋಣ. ಇಂಜಿನು ಫುಲ್ ಬೆಚ್ಚಗೈತೆ. ನಿನ್ನೆ ನಮ್ಮ 220 ವರ್ಷದ ಇವಾಗ ಏನು ಸಖತ್ತಾಗಿ ಕಾಣ್ತೈತೆ ನೋಡ್ರಿ ಇಲ್ಲಿ. Good morning.
Good morning.
Where is Sharath?
Sharath is not coming.
ಹಾಂ, is not coming, only we two.
Yes bro.
Come on, let's go. ಅಲ್ಲ, ನಿನ್ನೆ ನಮ್ಮ ಶರತ್ ಬರ್ತೀನಿ ಅಂತ ಪ್ಲಾನ್ ಆಗಿತ್ತು, ಬಟ್ ಅವ್ನು ಬರ್ಲಿಲ್ವಂತೆ. ಹಂಗೆ ಹೋಯ್ತಾ ವಾಟರ್ ಬಾಟ್ಲು ತಗೊಳ್ಬಿಡೋಣ ಗೈಸ್. ಇವಾಗ ಗಾಡೀಲಿ ಜಾಸ್ತಿ ಪೆಟ್ರೋಲ್ ಇಲ್ಲ, ಏನು ಹಬ್ಬಬ್ಬ ಅಂದರೆ 1 ಲೀಟ್ರು ಅಲ್ಲ ತಪ್ಪರೆ 1.5 ಲೀಟ್ರು ಐತೆ ಅನ್ಸುತ್ತೆ. ಸೊ ಇವತ್ತು ಫಾರ್ the first time ಗಾಡಿಗೆ ಫುಲ್ ಟ್ಯಾಂಕ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಮ್ಮ 220ಗೆ ಫುಲ್ ಕುಡ್ಸೋಣ, ಫುಲ್ ಫುಲ್ಲು ಫುಲ್ ಟೈಟ್ ಮಾಡ್ಸೋಣ. ಆಹಾ, ಏನು ಚಳಿ ಆಗ್ತೈತೆ ಅಂದರೆ ನಜ್ಜಿ ಕೈ ಬೇಗ ಒಂದು ಗ್ಲೌಸು ತಗೋಬೇಕು. ಅಣ್ಣ, ಫುಲ್ ಟ್ಯಾಂಕ್ ಮಾಡೋಣ.
ಫುಲ್ಲ?
ಹಾಂ, ಫುಲ್.
ಒಂಚೂರು ಮಾಡ್ಕೊಳ್ಳಿ.
ಹ್ಞೂ, ಸಾಕು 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 ಬಿಡಿ ಅಣ್ಣ.
ಇದೊಂದು ಫೋಟೋ ತಕ್ಕೊಬಿಡೋಣ ಒಂದಿದು ಆ್ಯಾವ್ರೇಜ್ ಗೈಸ್, ಇದ್ರದ್ದು ಒಂದು ಫೋಟೋ ತಕ್ಕೊಬಿಡೋಣ ಗೈಸ್. ಗಾಡಿ ಇವಾಗ ಇಲ್ಲಿ ಅದು ಫೀಲ್ ಆಗ್ತದೆ ಗುರು, ಇಲ್ಲಿ ವೆಯ್ಟ್ ಇರೋದು ಒಂಥರ. ಗೈಸ್ ಲಾಂಗ್ ರೈಡಿಗೆ ಹೋಯ್ತಿರ್ಬೇಕಿರ್ ಮಾತ್ರ 220ದು ಮಿರರ್ ತೆಗಿತೀನಿ ಗೈಸ್. ಏನ್ ಕೈ ಎಷ್ಟು ಕೋಲ್ಡ್ ಆಗ್ತೈತೆ ಅಂದ್ರೆ ಮಾತ್ರ ಹೆವಿ ಕೋಲ್ಡ್ ಆಗ್ತೈತೆ. ಬಟ್ ಇಲ್ಲಿ ಪರವಾಗಿಲ್ಲ, ಬರೀ ಈ ಟೈಮಿಗೆ ಮಾತ್ರ ಕೋಲ್ಡ್ ಅನ್ಸುತ್ತೆ. ಬಟ್ ಅದೇ ಒಂದು ಸ್ವಲ್ಪ ಒಂದು 8 ಗಂಟೆ 8:30 ಆದ್ಮೇಲೆ ಸ್ವಲ್ಪ ಬಿಸಿಲು ಬರುತ್ತಲ್ಲ, ಅವಾಗ ಸ್ವಲ್ಪ ಸರಿ ಹೋಯ್ತದೆ ಗೈಸ್. ಇವಾಗ ನಾನು ಮತ್ತೆ ರಾಘು ಈಗ ಹೋಗ್ ಬರ್ತಿರೋದು ಬಿಸ್ಲೆ ಘಾಟು. ಸುಮಾರು ಜನ ಹೋಗಿರ್ತೀರಾ, ಸುಮಾರು ಜನ ಹೋಗಿರಲ್ಲ. ಆಕ್ಚುಲಿ ಇದು ನಾವು ಹೋಗ್ತಿರೋದು ಫಸ್ಟ್ ಟೈಮು, ನಾನು ಯಾವತ್ತೂ ಹೋಗಿಲ್ಲ. ಅದು ಯಾವ ರೂಟಲ್ಲಿ ಇರೋದು ಅಂದ್ರೆ ಪಟ್ಲ ಬೆಟ್ಟ ಇದೆಯಲ್ಲ, ಪಟ್ಲ ಬೆಟ್ಟ ರೂಟೆ. ಪಟ್ಲ ಬೆಟ್ಟ ಇಂದ ಏನು ಒಂದು 10 ಕಿಲೋಮೀಟರ್ ಆಗ್ಬೋದು ಗೈಸ್. ಲಿಟ್ರಲಿ ಎಷ್ಟು ಚಳಿ ಆಗ್ತೈತೆ ಅಂದ್ರೆ ಮಾತ್ರ.
ಅಲ್ಲಿ ಇರ್ತೀವಿ, ತಲೆ ಕೆಡ್ಸ್ಕೊಬೇಡ.
ಹಾಂ ಹಾಂ ನಮ್ಮ ರಾಗು ನೋಡಿ ಇಲ್ಲಿ ಕಿವಿಗೂ ಗಾಳಿ ಹೋಗ್ಬಾರ್ದು ಅಂತ ಏರ್ಪಾಡ್ಸ್ ಎಲ್ಲ ಹಾಕತ್ತವನೆ.
ಇನ್ನು 1 ಅವರ್ ಅಲ್ಲಿ.
ಕಾಲು ವರ್ಷ ಎಷ್ಟು ಚಳಿ ಆಗ್ತದೆ ಗೊತ್ತಾ, ಇಂಥ ಶೂಸ್ ಎಲ್ಲ ಹಾಕೊಂಬಂದ್ರೆ
ಸದ್ಯ ಅಂತಂತೂ ನನಗೆ ಒಂದು ಎಲ್ಲ ಫುಲ್ ಪ್ಯಾಕ್ ಆಗಿದೆ ನಂದಂತೂ.
ಅವ್ವಾ ಚಳಿ ಆಯ್ತದ ಗುರು.
ಕೈ ಒಂದೇ ನನಗೆ ಆಗ್ತಿರೋದು ನೋಡು, ವೈಟ್ಗೆ
ಫಸ್ಟ್ ನಾನು ಈ ಓವರ್ ಸೈಜ್ ಸ್ವೆಟ್ರ್ ಬೇರೆ ಹಾಕೊಂಡಿದ್ದೀನ, ಗಾಳಿ ಎಲ್ಲ ಇಲ್ಲೆಲ್ಲ ನುಗ್ತೈತೆ. ಬೂ ಈಗ ಮರಗಳು ಹಿಂಗೆ ಏನಾರು ಹಿಂಗೆ ಕಣ್ಣು ಬಿಟ್ರೆ ಸಾಕು, ಏನ್ ಖುಷಿ ಆಗುತ್ತೆ ಅಂದ್ರೆ. ಒಟ್ನಲ್ಲಿ ಮಂಗ್ಳೂರ್ ರೂಟ್ ಇದೆಯಲ್ಲ, ಇಲ್ಲಿಂದ ಶುರು ಗುರು ಆ ಫೀಲ್ ಶುರು ಅದು. ಅದೇ ಇವಾಗ ಏನಾದ್ರು ಈ ಬೆಂಗಳೂರು ಹೈವೇ ಕಡೆ ಏನಾದ್ರು ಹಿಂಗೆ ಹೋಗ್ತಿರ್ಬೇಕಾದ್ರೆ ಆ ಫೀಲ್ ಕೊಡಲ್ಲ. ಬಟ್ ಈ ಕಡೆ ಸೈಡ್ ಈ ಮಲ್ನಾಡ್ ಸೈಡ್ ಏನಾದ್ರು ಬರ್ತಿರ್ಬೇಕಿದ್ರೆ ಆ ಫೀಲು ಚಿಂದಿ ಗುರು. ಗೈಸ್ ಇನ್ನೇನು ಸನ್ರೈಸು ಆಗ್ತಿದೆ, ಈಗ ಸ್ವಲ್ಪ ಚಳಿನೂ ಕಡಿಮೆ ಆಗುತ್ತೆ. ರಾಘು ಏನ್ ಗೊತ್ತಾ, ಹಿಂಗೋದ್ರೆ ಸಕಲೇಶ್ಪುರ ಸಿಟಿ ಸಿಗುತ್ತೆ, ಹಿಂಗೋದ್ರೆ ಅದೇ ಮಂಜರಾಬಾದ್ ಫೋರ್ಟು ಆ ಘಾಟ್ ಸೆಕ್ಷನ್ ಶುರು ಆಯ್ತದೆ ಹಿಂಗೆ ಅಲ್ವಾ. ಸುಮ್ಮನೆ ಸಿಟಿಯಿಂದ ಯಾಕೆ ಹೋಗೋದು ಅಲ್ವಾ. ಗಾಯ್ಸ್ ಏ ದೇಕೋ ಗಾಯ್ಸ್, ಇದೇನು ಕುಸ್ತಿರೋದ ಏನು? ಕುಸ್ತಿರೋದಲ್ಲ, ನನ್ನ ಪ್ರಕಾರ ರೋಡ್ ಮಾಡೋಕ್ಕೆ ಹಿಂಗೆ ಮಾಡೋರೆ. ಸಡನ್ ಆಗಿ ನೋಡಿದಾಗ ಓ ಲ್ಯಾಂಡ್ ಸ್ಲೈಡ್ ಅಂದ್ಕೊಂಡೆ. ಆಹಾ, this is not a landslide, this is just a construction. ಓ ಅಣ್ಣ ಲಾರಿ ಅಣ್ಣ. 600 ಮೀಟರ್ಸು ಲೆಫ್ಟ್ ತಗೋಬೇಕಂತೆ. ನಮ್ಮ ರಾಘು ಮ್ಯಾಪ್ ನೋಡ್ತಾವನೆ. ಇಲ್ಲಿ ಲೆಫ್ಟ್ ಎಲ್ಲಪ್ಪ ಐತಿ ಇಲ್ಲಿ left? Raghu where?
300 metre left.
Okay, I think we should take from here. Yes.
This one
ನೋಡು, 10 ಕಿಲೋಮೀಟರ್.
ಒಂದೇ ರೋಡು 10 ಕಿಲೋಮೀಟರ್ಸ್. ಶೀತ ಆಗಿ ಈ ಚಳಿಗೆ ಮೂಗಿಂದ ಇಳಿತೈತೆ ಹಂಗೆಯ. ಅಯ್ಯೋ ಸ್ವಾಮಿ. Oh okay okay, cool cool baby cool. Guys, ಇಲ್ಲೊಂದ್ ಕಡೆ ಇಲ್ಲಿ ನಿಂತಿದ್ವಿ. ಏನಕ್ಕೆ ನಿಂತಿದ್ವಿ ಅಂದ್ರೆ, ಇದು ಗೋಪುರದಲ್ಲಿ ಸ್ಟೋರೇಜ್ ಫುಲ್ ಆಗಿತ್ತು. ಎಷ್ಟು ಹಳೆ ವಿಡಿಯೋಸ್ ಯಾವುದು ಡಿಲೀಟೇ ಮಾಡಿರ್ಲಿಲ್ಲ ನಾನು. ಹಿಂಗೆ ವ್ಲಾಗ್ ಮಾಡ್ತಿರ್ಬೇಕಾದ್ರೆ ಸಡನ್ ಆಗಿ ಅದಾಗೆ ಗೋಪುರ ಆಫ್ ಆಯ್ತು. ಅದಕ್ಕೆ ಈಗ ನಿಲ್ಸ್ಬಿಟ್ಟು ಎಲ್ಲ ಹಳೆ ಡೇಟಾಸ್ ಎಲ್ಲ ಇವೆಲ್ಲ ಡಿಲೀಟ್ ಎಲ್ಲ ಮಾಡಿ ಇವಾಗ ನಮ್ಮ ರೈಡ್ ಈಗ ಶುರು ಮಾಡೋಣ ಗೈಸ್. ಸೂರ್ಯದೇವ ಬೇರೆ ಮೇಲ್ ಬಂದವನೆ ನೋಡಿ ಅಲ್ಲಿ. ಇನ್ನೇನೀಗ ಸ್ವಲ್ಪ ಚಳಿ ಎಲ್ಲ ಕಡಿಮೆ ಆಗುತ್ತೆ.
ಚಲೋ ಮಾ ಚಲೋ.
ಇನ್ನು ಏನು 1 ಅವರ್ ಜರ್ನಿನಾ ಅಷ್ಟೇ.
45 ಮಿನಿಟ್ಸ್
I'm feeling it.
Road ಮಾತ್ರ ಕ್ರೇಜಿ ಅನ್ಕೊಳ್ಳಿ. ಇಲ್ಲಿಂದ ರೋಡು ಈ ಮಿನಿ ಘಾಟ್ ಸೆಕ್ಷನ್ ಅನ್ಕೊಳ್ಳಿ.
My bones telling me it's right. It's so different. But when you take me to the light, it's like a cigarette. And I'm burning at your lips.
ಏನಂತೀರಾ ಗೈಸ್? ಆಹಾ, ಏನ್ ಸ್ಪಾಟ್ ಗುರಿದು.
Now I want to show you all what you deserve. And oh, we got so much to learn.
Janekere.
And just like when we said, and it's only you that can do it like that.
ಓಯ್ Guys, ಇಲ್ಲಿ ಬೋರ್ಡಲ್ಲಿ ಧರ್ಮಸ್ಥಳ ಮಂಗಳೂರು ಕಡೆಗೆ ಅಂತ ಐತೆ. ಹೆಂಗೆ ಲೆಫ್ಟಾ ಧರ್ಮಸ್ಥಳ ಕಡೆಗೆ? ಹಾ ಏನೋ? ಓ ಹಂಗ? ಹೌದಾ? 20 ಕಿಲೋಮೀಟರ್ ಸ್ಟ್ರೈಟ್ ಅಂದಲ್ಲ, ಅದಕ್ಕೆ ಹಂಗೆ ಹೊಡೆದೆ. ಗೈಸ್ ಸ್ವಲ್ಪ ರೋಡು ಮಿಸ್ಟೇಕ್ ಆಯ್ತು ಗೈಸ್. ಇಲ್ಲಿ ರೈಟ್ ತಗೊಳ್ಳೋ ಬದಲು ನಾನು ಹಿಂಗೆ ಸ್ಟ್ರೈಟ್ ಬಂದ್ಬಿಟ್ಟೆ. ಏನಕ್ಕೆ ಅಂದರೆ ನಮ್ಮ ರಾಘು 20 ಕಿಲೋಮೀಟರ್ ಸ್ಟ್ರೈಟ್ ಅಂದಿದ್ನಾ, ಕರೆಕ್ಟು. ಈ ರೋಡ್ ಇದು ಹಿಂಗೆ ಜಾಯ್ನ್ ಆಗಿರೋದು. ಬಿಸಿಲೇ ಬಿಸಿಲೇ ಬಿಸಿ ಬಿಸಿ ಬಿಸಿಲೇ. ಇನ್ನ 15 ಗೈಸ್, ಇನ್ನ 15 ಕಿಲೋಮೀಟರ್ಸ್ ಅಂತೆ. ಇನ್ನೇನು ಹತ್ರದಲ್ಲಿ ಬಂದ್ವಿ ಗುರು. ಎಷ್ಟು ಕಿಲೋಮೀಟರ್ ಇತ್ತು ಬಿಸಿಲೇ? 86. ನೋಡ ಹಂಗ ಅನ್ನಿಸ್ಲೇ ಇಲ್ಲ ಅಲ್ಲ.
ಬೇಗ ಬಂದು.
ಹ್ಞೂ, ಫುಲ್ ಬೇಗ ಬಂದ್ವಿ ನಂಗೆ. ಅದು ನಾರ್ಮಲ್ ಸ್ಪೀಡ್ ಒಂದು 80 ಸ್ಪೀಡಲ್ಲೇ ಬಂದಿದ್ದು. 80, 90, 100 ಇಷ್ಟರಲ್ಲೇ ಮೇಂಟೈನ್ ಮಾಡಿದ್ದು. ಮತ್ತೆ ಏನು ಜಾಸ್ತಿ ಸ್ಟ್ರೈನ್ ಅನ್ನೋದು ಏನು ಆಗ್ಲಿಲ್ಲ ಗುರು. ಅಂದ್ರೆ ಸೊಂಟ ನೋವೋದು, ಕೈ ನೋವೋದು ಹಂಗೇನು ಆಗ್ಲಿಲ್ಲ ಗೈಸ್. ಹಂಗಂತ ಇದ್ರಲ್ಲಿ ನಿಮ್ಗೆ ಒಂದು ಸ್ಪೆಷಾಲಿಟಿ ಗೊತ್ತಿಲ್ಲ, 220 ಗಾಡಿದು ಹೈಯೆಸ್ಟ್ ಟ್ಯಾಂಕ್ ಕೆಪಾಸಿಟಿ ಇರೋದೇ ನಮ್ಮ 220ಗೆ. 15 ಲೀಟರ್ ಟ್ಯಾಂಕ್ ಕೊಟ್ಟವನೆ ಅಂತ ಡಾಮಿನಾರಿಗೆ ಕೊಟ್ಟಿಲ್ಲ, ಡಾಮಿನಾರ್ 400ಗೆನೆ ಕೊಟ್ಟಿಲ್ಲ ಗೊತ್ತಾ 15 ಲೀಟರ್ ಟ್ಯಾಂಕು. ಗೈಸ್ ಇವಾಗ ಗೋಪುರದಲ್ಲಿ ಅಯ್ಯೋ ನಾಯಿ ಗುರು, ಅಜ್ಜಿ ಇದ್ ನಾಯಿ ಇದ್ಬಿಟ್ರಂತೂ ಫುಲ್ ಸ್ಲೋ ಮಾಡ್ಬಿಡ್ತಿ ಗುರು. ಓಹೋ, ಇಲ್ಲ ಮನೆ ಅದು ಗೃಹ ಪ್ರವೇಶ.
ಚೆನ್ನಾಗೈತೆ, ಸಿಂಪಲ್. ಅದಕ್ಕೂ ಆ ಬ್ಯಾಕ್ಗ್ರೌಂಡ್ಗೂ ಇದಕ್ಕೂ ಮ್ಯಾಚ್ ಆಗ್ತೈತಿ ಈ ಮನೆ, ಚೆನ್ನಾಗೈತೆ. ಏಯ್ ಬೆಂಕಿ ರೋಡ್, ಒಂಚೂರು ಗುಂಡಿ ಇಲ್ಲ, ಹಳ್ಳ ಪಳ್ಳ ಏನಿಲ್ಲ ಗುರು. ರೋಡ್ ಮಾತ್ರ ಸಖತ್ತಾಗೈತೆ. ನೋಡಿಲ್ ರಾಗು, ರೈಟ್ ಸೈಡ್ ಅಲ್ಲಿ ವ್ಯೂ ಹೆಂಗೈತೆ.
ಓ ಬ್ರೋ, ಅಲ್ಲಿ ನೋಡಲ್ಲಿ ಬ್ರೋ.
ಓಹೋ ಮಾಡ ಸೈಕು ಗುರು. ಗೈಸ್, ಟೈಮು 8 ಗಂಟೆಗೆ ಒಂದು 2 ನಿಮಿಷ ಇದೆ. ಗೋಪುರದಲ್ಲಿ ಈಗ ಇದು ಒಂದು ಬ್ಯಾಟ್ರಿ ಹಾಕಿದ್ದೀನಲ್ಲ, ಇದರಲ್ಲಿ ಈಗ ಜಾಸ್ತಿ ಚಾರ್ಜ್ ಇಲ್ಲ ಅನ್ಸುತ್ತೆ, ಏನೋ ಒಂದು 20% ಇರ್ಬೋದು. ಎಷ್ಟು ಟೋಟಲ್ 4 ಬ್ಯಾಟ್ರೀಸ್ ಇತ್ತು, ಆ 4 ತಗೊಂಡ್ ಬಂದಿದ್ದೀನಿ. ಎಲ್ಲೇ ಹೋದ್ರು ಒಂದು ಅಜ್ಜಿ 4 ಬ್ಯಾಟ್ರಿ ಇಟ್ಕೊಂಡು ಹೋಗ್ಲೇಬೇಕು ಅಂತ. ಓಹೋ ಅಣ್ಣ, ನಿಮ್ ದೊಡ್ಡ ಅಭಿಮಾನಿ ಅಣ್ಣ. ಓಹ್ ಅಣ್ಣ, ಏನು ಇದು ಹಿಂಗೆ ಆರಾಮಾಗಿ ಮಧ್ಯದಲ್ಲಿ ಕೂತೈತೆ. ಎತ್ತೂರು, ನಾವು ಬಿಸ್ಲಗಟ್ಟಿಗೆ ಹೋಗ್ಬೇಕು ಅಂದ್ರೆ ಎತ್ತೂರ್ ಮೇಲೆ ಹೋಗ್ಬೇಕು. ನಿನ್ನೆ ನಮ್ಮಪ್ಪ ಹೇಳ್ತಿದ್ರು ಎತ್ತೂರ್ ಮೇಲೆನೆ ನೀವು ಹೋಗೋದು ಬಿಸ್ಲೆಗೆ ಅಂತ. ಲಾಸ್ಟ್ ಟೈಮು ಪಾಟ್ಲ ಬೆಟ್ಟಕ್ಕೆ ಬಂದಾಗ ಈ ರೂಟ್ ಕಡೆಯಿಂದ ಬಂದಿದ್ವಿ. ಬಟ್ ಈ ರೂಟು ಯಪ್ಪ ಕೇಳಲೇಬೇಡಿ ಗುರು.
ಬೆಸ್ಟ್ ಕಣ.
ಹ್ಞೂ ಅಲೋ, ಇದೇ ಬೆಸ್ಟು. ಓ ಓ ಓ ಓ ಓ ಓ ತುಂಬ ಎಕ್ಸೈಟಲ್ಲಿ ಐತಿದ್ ನಾಯಿ. ನೋಡಿಲ್ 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 ನೋಡಿಲ್. ವಾಟರ್ ಬಾಟ್ಲು,
ಒಂದು ವಾಟರ್ ಬಾಟ್ಲ್ ಕೊಡಿ ಹಂಗೆ, 1 ಲೀಟ್ರ್. ಹಾರ್ಲಿಕ್ಸ್.
ಹಾಂ, ಹಾರ್ಲಿಕ್ಸ್ ಹಾರ್ಲಿಕ್ಸ್.
ಒಂದು ಹಾರ್ಲಿಕ್ಸ್ ಕೊಡಿ, 2 ಓರಿಯೋ ಕೊಡಿ.
ಏ ಒಂದ್ ತಳ್ಳ ಓರಿಯೋ.
ಇರ್ಲಿ ಬಿಡ.
ಇದೇನಿದು ಎಣ್ಣೆನಾ ಅಣ್ಣ?
ಎಣ್ಣೆ.
ಹಂಗೆ ಇದನ್ನು ಬಾಟ್ಲಿ ಕೊಡಿ. ಗೈಸ್, ಇದೇನು ಕಮೆಂಟ್ ಮಾಡಿ ಗೈಸ್. ನಮ್ ರಾಗು ಇದು ಎಣ್ಣೆ ಅಂತವನೆ, ನನ್ನ ಪ್ರಕಾರ ಇದು ಎಣ್ಣೆ ಅಲ್ಲ, ಇದು ಪುನ್ನಾರ್ ಪುಡಿ ಅನ್ಸುತ್ತೆ.
8 PM.
8 PM ಅದು ಎಣ್ಣೆನಾ? ಬಾಟ್ಲ ಎಣ್ಣೆದಾಗಿರ್ಬೋದು, ಆದ್ರೆ ಒಳಗಡೆ ಇರೋದು ಅದ್ರದ್ದು ಇದ್ರದ್ದು ಪುನ್ನಾರ್ ಪುಳಿ ಗೊತ್ತಾ? ಗೈಸ್, ಗೋಪುರದಲ್ಲಿ ಚಾರ್ಜು 19% ಐತೆ. ಅಲ್ಲಿ ಮುಂದೆ ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಳೋಣ. ಚಲೋ ಮಾ, ಕುತ್ಕೋ, ಚಲೋ. ಅಯ್ಯೋ ನಜ್ಜಿ, ಫಸ್ಟ್ ಮುಂದೆ ಎಲ್ಲಾದ್ರೂ ಹೋಗು ಒಯ್ಬೇಕು ಗುರು, ಅರ್ಜೆಂಟ್ ಆಗೈತೆ ಚಳಿಗೆ ಅದಕ್ಕೂ. ಗೈಸ್, ಇವಾಗ ತಾನೇ ಒಂದು ಬೋರ್ಡ್ ನೋಡಿದ್ವಿ ಇಲ್ಲಿ. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಒಂದು, ಅಲ್ಲಿ ಹಿಂದ್ ಕಡೆ ಬೋರ್ಡ್ ಇತ್ತು. ಏನಂತ ಇದು ಗೊತ್ತಾ? ಮಡಿಕೇರಿ 0.1 ಕಿಲೋಮೀಟ್ರು. ಅದು ಹಿಂಗೆ ರೈಟ್ ಸೈಡ್ ತೋರಿಸಿತ್ತು. ಅಲ್ಲೊಂದು ರೈಟ್ ಸೈಡ್ ಒಂದು ದಾರಿ ಇತ್ತು. ನಾನು ರಾಘು ಅದ್ ನೋಡಿ ಶಾಕು, ಮಡಿಕೇರಿ ಬರೀ 0 ಕಿಲೋಮೀಟ್ರು. ಅಲ್ಲಿ ಗುಡ್ಡ ನೋಡಿ ಗೈಸ್, ಅಲ್ಲಿ ಗುಡ್ಡ. ಓವಾ ಆಯ್ತಿಲ್ಲ ಗುರು ಚಳಿ. ಗೈಸ್, ನಾನು ಅವಾಗ್ಲೇ ಹೇಳಿಲ್ವಾ ರೋಡು ಸ್ವಲ್ಪ ಗುಂಡಿ ಪಂಡಿ ಐತೆ ಅಂತ. ನೋಡ್ರಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ. ಏನಕ್ಕಂದ್ರೆ ಲಾಸ್ಟ್ ಟೈಮು ಇದೇ ರೂಟಲ್ಲಿ ಬಂದಿದ್ದು ಪಾಟ್ಲಾ ಬೆಟ್ಟಕ್ಕೆ. ನೇಚರ್ ಕಾಲ್ ಪಾಸ್ ಮಾಡೋಣ ಅಂತ ಈಗ ಒಂದು ಬ್ರೇಕ್ ತಗೊಂಡಿದೀವಿ ಗೈಸ್.
ಗೈಸ್, ಇವಾಗ ನನ್ನ ಗೋಪುರದಲ್ಲಿ ಈಗ ಒಂದು ಬ್ಯಾಟ್ರಿ ಈಗ ಖಾಲಿ ಆಗೈತೆ. ಫುಲ್ಲು 0%ಗೆ ಬಂದೈತೆ. ಈಗ ಬ್ಯಾಟ್ರಿನ ಈಗ ಚೇಂಜ್ ಮಾಡೋಣ ಗೈಸ್, ಬೇಗ ಬೇಗ. ಗೈಸ್ ನೋಡಿ, ಹಂಗಂತ ನಿನ್ನೆ ಪಂಚರ್ ಕಿಟ್ ತೆಗ್ದಿದ್ನಲ್ಲ ಶೆಡ್ಡಿಂದ, ಅದು ಇಟ್ಕೊಂಡಿದ್ದೀನಿ. ನಿನ್ನೆ ಇನ್ನು ಪಂಚರ್ ಬಗ್ಗೆ ಮಾತಾಡಿದ್ವಿ. ಅಕಸ್ಮಾತ್ ಈಗ ಹೋಗಿ ಏನಾದ್ರು ಪಂಚರ್ ಆಗ್ಬಿಟ್ರೆ ಅಂತ ಸುಮ್ಮನೆ ಏನಕ್ಕೆ ಕೇಳಿ ರಿಸ್ಕು. ಗೋಪುರ ಬಾಕ್ಸ್ ತೆಗೆದು ನೋಡಿ, ಇಲ್ಲಿ 3 ಬ್ಯಾಟ್ರಿ ಐತಿ ಇಲ್ಲಿ. ಅದಕ್ಕೆ ಇಲ್ಲಿ ನಂಬರ್ಗಳು ಬರ್ಕೊಂಡಿದ್ದೀನಿ. ಇದು ನಂಬರ್ 3. ಈಗ ಫೋರ್ತ್ ಅನ್ನೋ ಬ್ಯಾಟ್ರಿ ಅಲ್ಲೈತೆ. ಈಗ 3 ಹಾಕ್ತೀನಿ, ಇದು ಖಾಲಿ ಐತಾ, ನೆಕ್ಸ್ಟ್ 2 ಹಾಕ್ತೀನಿ, 2ನು ಖಾಲಿ ಐತಾ, ನೆಕ್ಸ್ಟ್ 1.
ಕಷ್ಟ ಆಗೋರು ಇದೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ಕಷ್ಟ ಅಂದೆ.
ಕಷ್ಟ ಬರಲ್ಲ, ನಮ್ಮ ಎಕ್ಸಾಮ್ಗಿಂತ ಕಷ್ಟ. ಗೈಸ್, ಇವಾಗ ಆಲ್ರೆಡಿ ಈಗ ಸುಮಾರು ಸ್ಟಾಪ್ ಬೇರೆ ತಗೊಂಡಿದೀವಿ. ಇನ್ನ ನೆಕ್ಸ್ಟ್ ಸ್ಟಾಪ್ ಎಲ್ಲೂ ತಗೊಳೋದ್ ಬೇಡ. ನೆಕ್ಸ್ಟ್ ಸ್ಟಾಪ್ ಡೈರೆಕ್ಟ್ ನಮ್ಮ ಡೆಸ್ಟಿನೇಷನ್ಗೆ, ಬಿಸ್ಲೆ ಘಾಟಿಗೆ. ಎಷ್ಟು ಸ್ಟಾಪ್ಸ್ಗಳು ತಗೊಂಡ್ವಿ ಅಂದ್ರೆ ನಾವು ತಾನೇ ಮಾತಾಡ್ತಿದ್ರೆ ಡಿಸ್ಟ್ರಾಕ್ಷನ್ ಆಗ್ತೀವಿ ಗುರು. ರೋಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ ಆಗಲ್ಲ ಮಾತ್ರ. ಎಸ್, ಇಲ್ಲಿ ಲೆಫ್ಟ್ ಅಲ್ಲಿ ಇರೋದೇ ಪಟ್ಲ ಬೆಟ್ಟ. ಇದೇನಾ ಆ Bisle view point. Guys, finally reach ಆಗಿದ್ದೀವಿ ಗೈಸ್. ಅಲ್ಲೇ ಬೋರ್ಡ್ ಇದೆಯಲ್ಲ, ಬಿಸ್ಲೆ ವ್ಯೂ ಪಾಯಿಂಟ್. ಬಾಯಲ್ಲಿ ಟಿಕೆಟ್ ತಗೋಬೇಕನ್ಸುತ್ತೆ. ಎಷ್ಟು ಅಂಕಲ್ ಟಿಕೆಟು? 20? ಚೇಂಜ್ ಇದೆಯಾ? ಇಲ್ಲಿ ಎನಿ ಟೈಮ್ ಓಪನ್ ಇರುತ್ತಾ?
ಅಣ್ಣ, ಹೆಲ್ಮೆಟ್ ಇಲ್ಲ ಇಕ್ಕಿದ್ದಾರೆ.
ಬಿಸ್ಲೆ ಘಾಟ್ ವ್ಯೂ ಪಾಯಿಂಟ್ ಕಡೆಗೆ ನಾವು ನೆಟ್ಕೊಂಡು ಹೋಗ್ತಿದೀವಿ ಗೈಸ್. ಆ ಒಳಗಡೆ ನೋಡಿ ಇಲ್ಲಿ ಎಷ್ಟು ಶಾಂತವಾಗೈತೆ ಅಂದ್ರೆ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ಟಾಯ್ಲೆಟ್ ಬೇರೆ ಐತೆ, ಜೆಂಟ್ಸ್ದು ಲೇಡೀಸ್ದು. ರಾಘು ಜಾಮ
ಹಾಂ, ಹೋಗಿದ್ದ.
ನಮ್ದು ಅಲ್ಲೇ ಆಯ್ತಲ್ಲ ಗಾಯ್ಸ್. ಇಲ್ಲಿಂದಾನೆ ವ್ಯೂ ನೋಡಿ, ಇಲ್ಲಿ ಫುಲ್ಲು ಮೋಡ, ಅಲ್ಲಿ ಬೆಟ್ಟ ನೋಡಿ ಇಲ್ಲಿ.
ನೋಡಲಿ
ಕ್ರೇಜಿ ಗುರು.
ಏನು ಕಾಣಿಸ್ತಿಲ್ವಲ್ಲ.
That is why we call view point.
ಲವರ್ಸ್ಗಿದು ಏನು ಮಸ್ತ್ ಜೋಡಿ.
ಹಂಗಾರೆ ಕರ್ಕ ಬಾತ್ಲಗೆ ಶರತ್ತನ್ ಕಳ್ಳೆ ಹೇಳಿದ್ದು.
ಹಾ.
ಗೈಸ್, ಇದೇ ಬಿಸ್ಲೆ ಘಾಟ್. ಇಲ್ಲಿಂದ ನಿನ್ಕಂಡು ವ್ಯೂವನ್ನ ಎಂಜಾಯ್ ಮಾಡಬೇಕು. ಇಲ್ಲಿ ಕೆಳಗಡೆ ಅಲ್ಲಿ ಕುತ್ಕೊಳಕ್ಕೆಲ್ಲ ಜಾಗ ಮಾಡೋರೆ ನೋಡಿ ಇಲ್ಲಿ. ಇಲ್ಲೊಂದ್ಸಲ ನೋಡ್ಕೊಬಿಟ್ಟು ಬರೋಣ. ಆರಾಮಾಗಿ ಇಲ್ಲಿ ಕುತ್ಕೋಬಹುದು ಇಲ್ಲೆಲ್ಲ.
My beginning will be in Bright as the sun.
ನೀರು ಹರಿತಾ ಇದೆ ಅಲ್ಲಿ.
ಎಲ್ಲಿ? ಹ್ಞೂ ಅಲ್ಲ, ಕರೆಕ್ಟ್. ಗೈಸ್ ನೋಡ್ರಿ ಅಲ್ಲಿ ಫಾಲ್ಸ್ ಅದು. ಹ್ಞೂ ಫಾಲ್ಸ್ ಫಾಲ್ಸ್.
ಫಾಲ್ಸ್ ಅಲ್ಲ,
ಅದೇ ಸಣ್ಣದಾಗಿ ಒಂದು ನೀರು ಹರಿತಿದೆ.
ಎತ್ತಿನ ಭುಜ ಅದೇ ಅನ್ಸುತ್ತೆ.
ಯಾವುದು? ಹ್ಞೂ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಇನ್ಸ್ಟ್ರಕ್ಷನ್ ಹಾಕೋರೆ, only 5 peoples are allowed at a time inside a tower. ಒಂದು ಟೈಮಿಗೆ ಕರೆಕ್ಟಾಗಿ 5 ಜನ ಮಾತ್ರ ಬಿಡೋದಂತೆ.
Come, won't you come along? And it feels so right, it's like luck is raining on me. Go and follow your heart.
ಇದು ಮೋಡ ಏನು ಇರಬಾರ್ದಿತ್ತು ಗುರು, ಸ್ವಲ್ಪ ಬೆಟ್ಟ ಇದು ಕ್ಲೀನಾಗಿ ನೋಡೋಕ್ಕಾದ್ರೂ ಇರಬೇಕಿತ್ತು ಮಾತ್ರ. ನಿಜ ಇಲ್ಲಿ ಬೆಟ್ಟ ಎಲ್ಲ ಹೆಂಗ್ ಕಾಣ್ತೈತಂದ್ರೆ ಸಕ್ಕತ್ತಾಗಿ ಕಾಣ್ತೈತೆ, ಬಟ್ ಈ ಮೋಡ ಇರೋದ್ರಿಂದ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ.
What you gonna do?
Guys ಇವಾಗ ಸ್ವಲ್ಪ ಜನ ಬರ್ತವ್ರೀಗ ಪ್ಲೇಸ್ ನೋಡಕ್. ಈಗ ಆಲ್ರೆಡಿ ಈಗ ಒಂದ್ 4 ಜನ ಬಾಯ್ಸ್ ಬಂದವ್ರೆ ಮೈಸೂರಿಂದ. ಇವಾಗ್ಲೂ ಅಷ್ಟೇ ಒಂದ್ ಫ್ಯಾಮಿಲಿನೂ ಸಹ ಈಗ ಹೋದ್ರೀಗ. ಇವಾಗ ಏನ್ ಕತೆ, ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟೋ 30-35 ಕಿಲೋಮೀಟರ್ ಐತಂತೆ. ಏನ್ ಮಾಡೋದ್ರಾಗು ಕುಕ್ಕೆ?
ನಡಿ ಹೋಣ. ಹಾಂ
ಗೈಸ್ ಇಲ್ಲಿ ನಮ್ಮ ಹೆಲ್ಮೆಟ್ ಮತ್ತೆ ಬ್ಯಾಗನ್ನ ಇಟ್ಟಿದ್ವಿ. Uncle bag.
I don't wanna be the one who just keeps on chasing you, baby.
Guys ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ, 2 ದಿನ ಕಂಟಿನ್ಯೂಸ್ ರಜಾ. ಹಿಂಗ್ ಕಂಟಿನ್ಯೂಸ್ ರಜಾ ಇರ್ಬೇಕಿದ್ರೆ ಇನ್ನೂ ಒಳ್ಳೆ ಲಾಂಗ್ ಟೂರಿಗೆ ಹೋಗ್ಬಿಟ್ಟು ಬರ್ಬೇಕು. ಅಂದ್ರೆ ಒಂದ್ ಒಳ್ಳೆ ಲಾಂಗ್ ರೈಡಿಗೆ ಬಿಸ್ಲೆಘಾಟ್ ಅಂತ ಪ್ಲಾನ್ ಮಾಡಿದ್ದು. ಈಗ ನೋಡಿ, ಈಗ ಬಿಸ್ಲೆಘಾಟ್ ನೋಡಿದ್ವಿ, ಚೆನ್ನಾಗಿತ್ತು. ಬಟ್ ಜಾಸ್ತಿ ಮೋಡ ಇತ್ತು. ಸ್ವಲ್ಪ ಮೋಡ ಕಡಿಮೆ ಇದ್ದಿದ್ರೆ ಇನ್ನೂ ಪ್ಲೇಸ್ ಅದು ಸಖತ್ತಾಗಿ ಕಾಣೋದು ವ್ಯೂ. ಬಟ್ ಇರ್ಲಿ, ಏನು ಮಾಡೋಕ್ಕಾಗಲ್ಲ, ಹೈಟ್ ಪ್ಲೇಸ್ ಅಂತ ಬಂದಾದ್ಮೇಲೆ ಮೋಡ ಅನ್ನೋದು ಸಹಜ. ಟಿಫನ್ ಮಾಡ್ತೆ ಎಲ್ಲಾದ್ರೂ ಸಿಗ್ತೀನಿ ಅಲ್ಲ, ಟಿಫನ್ ಅಂತೀನಿ, ಮ್ಯಾಗಿ. ನಮ್ ರಾಘು ಮ್ಯಾಗಿ ತಿನ್ನೋಣ ಅಲ್ಲಿ ಪಾಟ್ಲಾ ಬೆಟ್ಟದಲ್ಲಿ ಲಾಸ್ಟ್ ಟೈಮ್ ತಿಂದಿದ್ವಲ್ಲ, ಅಲ್ಲಿಗೆ ಹೋಗಿ ಮ್ಯಾಗಿ ತಿನ್ನೋಣ ಅಂತ ಹೇಳ್ದ. ಗೈಸ್ ನೋಡಿ, ಒಬ್ರು ಎಕ್ಸ್ಪಲ್ಸ್ ರ್ಯಾಲಿ ಎಡಿಷನ್ ಅಲ್ಲಿ ಈ ಅಣ್ಣ ಬಂದವ್ರೆ. ಬ್ರೋ ಹತ್ತಿಸ್ತೀರ ಈಗ ಮೇಲೆ?
ಏ ಬಿಡಲ್ಲ ಕಣ.
ಬಿಡಲ್ಲ. ಬೈಕ್ ಅವ್ರನ್ನೂ ಬಿಡ್ತಿಲ್ಲ, ಈ ಕಡೆ ಅವ್ರ ಕಾರ್ ಅವ್ರನ್ನೂ ಬಿಡ್ತಿಲ್ಲ, ಅಲ್ಲ ಜೀಪ್ ಅವ್ರನ್ನೂ ಬಿಡ್ತಿಲ್ಲ. ಅದಕ್ಕೆ ಈಗ ಹೋದ್ರೆ ನಡ್ಕೊಂಡೆ ಹೋಗ್ಬೇಕು ಅಂತ ರೂಲ್ಸ್ ಮಾಡೋರೆ. ಇವರು ಬೈಕ್ ಹಚ್ಚೋಣ ಅಂತ ಬೈಕನ್ನು ತಗೊಂಡು ಬಂದಿದ್ರು. ಓಕೆ ಬ್ರೋ, ಬಾಯ್. ಹೋಗೋಣ. ಟೈಮ್ ಎಷ್ಟು? 10:20 ಆಗಕ್ಕೆ ಬಂದೈತೆ. ನಾವು ಹೋಗೋಣ ಪಾಟ್ಲಾಗೆ.
ಹೋಗಲ್ಲ.
Ain't no doubt about it. Don't call Me up when you feel alone, 'cause I can't do without it.
ಈಗ ನಮ್ಮ ರಾಘ ಈಗ ಓಡಿಸ್ಕೊತೀನಿ ಅಂತ ಹೇಳ್ದ. Come on bro.
Tell me, tell me.
ಬರೋದ್ ಬಿಟ್ಟು ಸುಮ್ಮನೆ ರೈಟಿಗೆ ಎಳಿತಾರೆ.
ನೀವು ಆ ಕಡೆಯಿಂದ ಬರ್ತಾ ಇದ್ರಿ?
ನಾನು ಹಿಂಗೆ ಸೀದಾ ಹೋಗ್ತೀನಿ, ಅವ್ರು ರೈಟಿಗೆ ಎಳಿತಾರೆ ಸುಮ್ಮನೆ ನೋಡ್ದಲೆ.
ಇಬ್ರು ಹಿಂಗೆ ಒಟ್ಟಿಗೆ ಹೋಗ್ತಾ ಇದ್ರಿ?
ಇಲ್ಲ, ನಾನ್ ಪಡಿಲ್ಲ. ನೀವು ಒಬ್ರು ಸ್ಟ್ರೈಟ್ ಬರ್ತಾದ್ರು, ಒಬ್ರು ಈ ಕಡೆಗೆ ಬರ್ತಾದ್ರು.
ಅಲ್ಲ, ಗೊತ್ತಲ್ಲ, ಹಿಂಗೆ ಇಬ್ರು ಇಬ್ರು. ನೀನ್ ಹೆಂಗ್ ಓದಿದ್ದೆ?
ನಾನು ಹಿಂಗೆ ಓದ್ತಿದ್ದೆ ಬಾ, ಅವ್ನು ಹೆವಿ ಭಾಷೆಯಲ್ಲಿ ಇದ್ದಾನೆ ಅವನು.
ಹಿಂಗೆ ಹಿಂಗೆ ಓದ ಓದೇ ಕೊಡ್ತಾನೆ ಇಬ್ರೊಳಗೆ.
ಹಿಂಗ್ ಹಿಂಗ್ ತಿರ್ಬೇಕಂತ ಬಂದೆ ನಾನು.
ಸೈಡ್ ಸೈಡ್ ಗಾಡಿ ಸೈಡ್.
ಎಷ್ಟಾಯ್ತಣ್ಣ? ಮರೆ ನೀನು ಆಕ್ಸಿಡೆಂಟ್ ಪಾಶ ಬರ್ತಾರೆ ಮರೆ ನೀವು.
ನೀವು ನೋಡ್ಕೊಂಡ್ ಟರ್ನ್ ಮಾಡ್ಬೇಕು ತಾನೆ ರೈಟಿಗೆ.
ನೋಡ್ಕೊಂಡೆ ಕಂಟ್ರೋಲ್ ಮಾಡಿದ್ ನಾನು.
ಏಟಾಯ್ತನಾ?
ಸ್ವಲ್ಪ ಕಾಲ್ ನೋವು.
ಹಾಂ, ಕುತ್ಕೋ ಕುತ್ಕೋ. ನೀರು ಬೇಕಾ?
ಪರವಾಗಿಲ್ಲ, ಏನಾಯ್ತಲ್ಲ.
ಹಾಂ, ತಾಳಿ ಅಂಕಲ್. ಮಗ ನೀರು ಕುಡಿಯಾ? ನೀರು ಕುಡಿ ಸ್ವಲ್ಪ.
ಈ ಕಡೆ ತಿರ್ಗಂತದ ಅವ್ನು ಬಾ ಬಂದು.
ಈ ಕಡೆ ಹಿಂಗ್ ತಿರ್ಗಕ್ ಕೂತಿದ್ದ.
ಈ ಕಡೆ ಬರ್ತೀಯಾರೆ, ಹಿಂಗೆ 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 ಆಡ್ಸ್ಕೊಂಬಂದ್ರೆ ಗಾಡಿನ.
ಹೆಂಗೆ ಹೆಂಗೆ ಆಡ್ಸಕ್ಕೆ ನಾನು ಇದು ಮಾಡ್ಕೊ ಬರ್ತೀನಿ ಮರೆ ನೀನೊಂದು. ನೀವು ಅಷ್ಟೊಂದು ಭಾಷೆ ಬರ್ತಾರೆ ಮರೆ ಅದಕ್ಕೆ.
ಇವ್ರು ನೋಡ್ಕೋಬೇಕಾ?
ಏ, ನಿಮ್ ಪಾಟಿಗೆ ನೀವು ಹಂಗ್ ಹೋಗ್ಬೇಕಲ್ಲ ಸೀದಾ ನೀನು.
ಹಂಗೆ ಬಂದಿದ್ ಕಣ.
ಇದು ಹೈವೇ, ಅತ್ಲಾಗ ಇತ್ಲಾಗ ನೋಡ್ಕೊಂಡ್ ಬರ್ಬೇಕು ಒಂಚೂರು.
ಅಯ್ಯೋ, ಪಾಸ್ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಮರೆ, ಯಾರ್ದಾರವೇನು.
ಗಾಯ್ಸ್, ಒಂದು ಸಣ್ಣ ಆಕ್ಸಿಡೆಂಟು. ಇಬ್ರು ಹಿಂಗೆ ಹೋಗ್ತಿದ್ರು, ಒಂದೇ ಲೈನಲ್ಲಿ ಹೋಗ್ತಿದ್ರು, ಏನು ಆಪೋಸಿಟ್ ಸೈಡ್ ಏನು ಇರಲಿಲ್ಲ. ಅಂಕಲ್ ಏನು ಮಾಡ್ಬಿಟ್ರು, ಅಂಕಲ್ ಸ್ವಲ್ಪ ಮುಂದೆ ಇದ್ರು, ಆ ಹುಡುಗ ಹಿಂದೆ ಇದ್ದ. ಆ ಅಂಕಲ್ ಏನು ಮಾಡ್ಬಿಟ್ರು, ಸಡನ್ ಆಗಿ ಸ್ವಲ್ಪ ರೈಟ್ ಸೈಡಿಗೆ ಹಿಂಗೆ ಎಳೆದ್ಬಿಟ್ರು. ಆ ಹುಡುಗ ಏನು ಮಾಡ್ದ, ಆ ಅಂಕಲನ್ನ ಹಿಂದೆಯಿಂದ ಗುದ್ದುದ. ಇಬ್ರು ಹಿಂಗೆ ಬಿದ್ಬಿಟ್ರು. ಸದ್ಯ ಜಾಸ್ತಿ ಯಾರಿಗೂ ಏನೂ ಆಗಿಲ್ಲ ಗೈಸ್, ಅದೇ ಒಂದು ಖುಷಿ. ನಾವು ಅಂತೂ ಇವಾಗ ಹಾಸನಿಗೀಗ ತಲುಪಿದೀವಿ. ಯವ್ವಾ. Okay bro, take care, meet you on next ride. ಆ ಬಿಡ್ಲಾ ಪಾಪ? ಏನಿಲ್ಲ. ಹ್ಞೂ, ಬೇಗ ಬಂದೆ. ಹ್ಞೂ ಗೈಸ್, ಅಂತೂ ಫೈನಲ್ ಆಗಿ ರೈಡ್ ಎಲ್ಲ ಮುಗಿಸ್ಕೊಂಡು ಬಂದು ಆಯ್ತು ಗೈಸ್. ಒಂಥರ ಚೆನ್ನಾಗಿತ್ತು, ಸಣ್ಣದಾಗಿದ್ರು ಒಂಥರ ಬ್ಯೂಟಿಫುಲ್ ಆಗಿತ್ತು. ಜೊತೆಗೆ ಬಿಸ್ಲೆಘಾಟು ಅಷ್ಟೇ ನೋಡ್ದಂಗೂ ಆಯ್ತು, ಜೊತೆಗೆ ಅದ್ರದ್ದು ವ್ಯೂ ಪಾಯಿಂಟು ಎಂಜಾಯ್ ಮಾಡ್ದಂಗೂ ಆಯ್ತು. ನೀವೇನಾದರೂ ನನ್ನ ಚಾನಲ್ಗೆ ಹೊಸದಾಗಿ ಏನಾದ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಾನು ಆ್ಯಕ್ಚುಲಿ ನಾರ್ಮಲ್ ಆಗಿ ಮಾಡೋದು ಡೈಲಿ ವ್ಲಾಗ್ಸು, ಮೋಟೋ ವ್ಲಾಗ್ ಎಲ್ಲ ಅಪರೂಪಕ್ಕೆ ಮಾಡ್ತೀನಿ ಗೈಸ್. ಇವತ್ತಿನ ವ್ಲಾಗಲ್ಲಿ ಆಲ್ಮೋಸ್ಟ್ ಜಾಸ್ತಿ ಮೋಟೋ ವ್ಲಾಗೇ ಇತ್ತು. ಹೆಂಗ ಅನ್ನಿಸ್ತು ಕಮೆಂಟ್ ಮಾಡಿ. ಇನ್ನು ಈ ಥರದ್ದು ವೀಡಿಯೋಸ್ ಬೇಕಾ ಕಮೆಂಟ್ ಮಾಡಿ. ವೀಕೆಂಡಿಗೆ ಈ ಥರ ವೀಡಿಯೋಸ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.